ಖರೀದಿ ಕೇಂದ್ರ ಈ ಕೂಡಲೇ ಆರಂಭಿಸಿ ಆರಂಭಿಸಿ ಮೆಕ್ಕೆಜೋಳ ಬೆಳೆಗಾರರ ಕಡೆಗಣಿಸಿದ ರಾಜ್ಯ ಸರ್ಕಾರ ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ. ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಕೊಡಲೇಬೇಕು ಕೊಡಲೇಬೇಕು.
ಈ ದಿನ ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆಯಿಂದ Ballari ಜಿಲ್ಲೆಯಲ್ಲಿ ಏನು ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಬೇಕಂತೇಳಿ ಹೋರಾಟ ನಡೆಸ್ತಾ ಇದ್ದಾರೆ. ಇವತ್ತು ಇಡೀ ಕರ್ನಾಟಕದಲ್ಲಿ ತಗೊಂಡ್ರೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಟನ್ ತಗೊಂತೀವಿ ಅಂತ ಒಂದು ಕಡೆ ಸರ್ಕಾರ ಹೇಳ್ತಾ ಇದೆ. ಇವತ್ತು ಕೆಲವು ಧಾರವಾಡ, ಗದಗು, ಹಾವೇರಿ ಕಡೆ ಎಲ್ಲ ಕೇಂದ್ರ ಓಪನ್ ಮಾಡಿದ್ದಾರೆ. ಇವತ್ತು Ballari ಯಲ್ಲಿ ಶೀಘ್ರವಾಗಿ ಮೆಕ್ಕೆಜೋಳದ ಕೇಂದ್ರ ಓಪನ್ ಮಾಡಬೇಕು. ಅದೇ ರೀತಿಯಾಗಿ ಬೆಂಬಲ ಬೆಲೆಯಲ್ಲಿ ಎರಡು ಸಾವಿರದ ನಾನ್ನೂರು ತಗೊಳ್ಳಬೇಕು ಅಂತೇಳಿ ಕ್ವಿಂಟಲ್ಗೆ ಎರಡು ಸಾವಿರದ ನಾನ್ನೂರು. ಆಮೇಲೆ ರೈತ ಏನು ಬೆಳೆದಿದ್ದಾನೆ ಅದೆಲ್ಲ ತಗೊಳ್ಬೇಕು. ಯಾಕಂದ್ರೆ ಅವನು ಬೆಳೆದಿದ್ದು ಆಮೇಲೆ ಏನು ಕೊಡ ಎಕಡೆ ಕೊಡಬೇಕು, ಐದು ಕ್ವಿಂಟಲ್ಲು ಆರು ಕ್ವಿಂಟಲ್ ಅಂತ ಹೇಳ್ತಾರೆ. ಎಲ್ಲಿ ಇದು ಇದೆ, ವೈಜ್ಞಾನಿಕವಾಗಿ ಏನಾದರೂ ಇದೆನಾ? ಅಲ್ಲಿ ಸರ್ಕಾರ ಆಲೋಚನೆ ಮಾಡಬೇಕು. ರೈತ ಏನು ಬೆಳೆದಿರ್ತಾನೆ ಸಂಪೂರ್ಣವಾಗಿ ಬೆಳೆ ತಗೋಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ Ballari ಜಿಲ್ಲೆಯಲ್ಲಿ ಆಗ್ರಹಿಸ್ತಾ ಇದ್ದೀವಿ.
ಇಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದ್ಗಡೆ ಸಾಂಕೇತಿಕ ಪ್ರತಿಭಟನೆ ಮಾಡ್ತಾ ಇದೀವಿ. ಏನು ಮೆಕ್ಕೆಜೋಳ ಬೆಳೆಗಾರರ ಸಮಸ್ಯೆನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದೆ. ಇವತ್ತು ಮೆಕ್ಕೆಜೋಳ ಒಂದು ಕ್ವಿಂಟಲ್ಗೆ ಮೂವತ್ತು, ಒಂದು ಎಕರೆಗೆ ಮೂವತ್ತರಿಂದ ನಲವತ್ತು ಕ್ವಿಂಟಲ್ ಬರುತ್ತೆ. ಈಗ ರಾಜ್ಯ ಸರ್ಕಾರ ಐದು ಕ್ವಿಂಟಲ್ ಮಾತ್ರ ತಗೊಳ್ತೀವಿ ಅಂತೇಳಿ ಹೇಳ್ತಾ ಇರೋದು. ಇದು ಅವೈಜ್ಞಾನಿಕ, ರೈತ ವಿರೋಧಿ ಅಂತ ಹೇಳಕ್ ಇಷ್ಟಪಡ್ತಾ ಇದೀವಿ. ನೀವು ಆಟಕ್ಕೂಟು ಲೆಕ್ಕಕ್ಕಿಲ್ದಂಗೆ ಸುಮ್ಮನೆ ನಾಮಕ ವ್ಯವಸ್ಥೆಗೆ ಖರೀದಿ ಕೇಂದ್ರ ಓಪನ್ ಮಾಡಿದಂಗೆ ಆಗುತ್ತೆ. ಇದು ನಮ್ಮ ಸಂಘಟನೆ A K K M S ಖಂಡಿಸ್ತಾ ಇದೀವಿ. ರೈತರು ಎಷ್ಟು ಮೆ ಮೆಕ್ಕೆಜೋಳ ಬೆಳೆದಿದ್ದಾರೆ ಅಷ್ಟು ಪ್ರಮಾಣದಲ್ಲಿ ಮೆಕ್ಕೆಜೋಳ ತಗೋಬೇಕಂತೇಳಿ ನಮ್ಮ ಸಂಘಟನೆ A K K M S ಆಗ್ರಹಿಸ್ತಾ ಇದೀವಿ. ಅದೇ ರೀತಿ ಇವತ್ತು ಎರಡ್ ಸಾವಿರದ ನಾನೂರು ರೂಪಾಯಿ ಇವತ್ತು ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಸರ್ಕಾರ ಘೋಷಣೆ ಮಾಡಿದೆ. ನಮ್ಮ ಸಂಘಟನೆ ಕೇಳ್ತಾ ಇದೀವಿ, ಇವತ್ತು ಎರಡ್ ಸಾವಿರದ ನಾನೂರು ರೂಪಾಯಿ ಸಾಕಾಗಲ್ಲ, ಕನಿಷ್ಠ ಒಂದು ಮೂರ್ ಸಾವಿರ ರೂಪಾಯಿ ಆದ್ರೂ ಬೆಂಬಲ ಬೆಲೆ ಕೊಡ್ಬೇಕಂತೇಳಿ ನಾವು ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ತಾ ಇದೀವಿ. ಈಗ ಈ ಕೂಡಲೇ ಸರ್ಕಾರ ಖರೀದಿ ಕೇಂದ್ರ ಓಪನ್ ಮಾಡಬೇಕು. Ballari ಯಲ್ಲಿ ಖರೀದಿ ಕೇಂದ್ರ ಓಪನ್ ಆಗಿಲ್ಲ, ಎಲ್ಲಾ ಕಡೆ ಎಲ್ಲಾ ಜಿಲ್ಲೆಗಳಲ್ಲಿ ಖರೀದಿ ಕೇಂದ್ರ ಓಪನ್ ಮಾಡ್ಬಿಟ್ಟು ಬೆಂಬಲ ಬೆಲೆ ಕೊಡ್ಬೇಕಂತ ನಾವು ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ತಾ ಇದೀವಿ. ಈಗ ಚಳಿಗಾಲ ಅಧಿವೇಶನ ನಡೀತಾ ಇದೆ ನಾಳೆ ಎಂಟನೇ ತಾರೀಕು. ಅಲ್ಲಿ ನೀವು ಇಶ್ಯೂ ಬಗ್ಗೆ ಪ್ರಸ್ತಾಪ ಆಗ್ಬೇಕು. ರಾಜ್ಯ ಸರ್ಕಾರ ರೈತರ ಪರವಾಗಿ, ಬಡವರ ಪರವಾಗಿ ಮೆಕ್ಕೆಜೋಳ ಬೆಳೆಗಾರರ ಬೇಡಿಕೆ ಈಡೇರಿಸಬೇಕಂತ ನಾವು ಆಗ್ರಹಿಸ್ತಾ ಇದೀವಿ. ಈ ಬೇಡಿಕೆ ಈಡೇರಿಲ್ಲ ಅಂದ್ರೆ ನಮ್ಮ A I K K M S ರೈತ ಸಂಘಟನೆ ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ದೊಡ್ಡ ಮಟ್ಟದ ಹೋರಾಟಕ್ಕೆ ಸಜ್ಜಾಗಬೇಕಾಗತ್ತೆ. ಆ ಪರಿಸ್ಥಿತಿ ತರಬಾರ್ದು. ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡಲೇ ಮೆಕ್ಕೆಜೋಳ ಬೆಳೆಗಾರರ ಬೇಡಿಕೆ ಈಡೇರಿಸಬೇಕು. ನಮ್ಮ ಬೇಡಿಕೆ ಮೂರ್ ಸಾವಿರ ರೂಪಾಯಿ ಬೆಂಬಲ ಬೆಲೆ ಇದೆ, ಖರೀದಿ ಕೇಂದ್ರ ಆಗ್ಬೇಕಂತೇಳಿ ಈ ಬೇಡಿಕೆನ ಸರ್ಕಾರ ಸೂಕ್ತವಾಗಿ ಕ್ರಮ ತಗೊಂಡು ನಮ್ಮ ಬೇಡಿಕೆ ಈಡೇರಿಸಬೇಕಂತೇಳಿ ಆಗ್ರಹಿಸ್ತಾ ಇದೀವಿ.
ಅಖಿಲ ಭಾರತ ಕೃಷಿ ಕಾರ್ಮಿಕ ಹಾಗೂ ರೈತ ಸಂಘಟನೆ ವತಿಯಿಂದ Ballari ಯಲ್ಲಿ ಮೆಕ್ಕೆಜೋಳ ಬೆಳೆಯ ಆ, ಬೆಂಬಲ ಬೆಲೆ ಹಾಗೂ ಖರೀದಿ ಕೇಂದ್ರ ತೆಗೆಯುವುದ್ರ ಬಗ್ಗೆ ಒಂದು ಹೋರಾಟ ಇದೆ, ಹೋರಾಟ ಮಾಡ್ತಾಯಿದ್ದೀವಿ. ಮೆಕ್ಕೆಜೋಳ ನಮ್ಮ ಈ ಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮೆಕ್ಕೆಜೋಳ ಬೆಳೆದಿದ್ದಾರೆ. ಎಕರೆಗೆ ಮೂವತ್ತು ಕ್ವಿಂಟಲ್ ಬೆಳೆ, ಮೂವತ್ತರಿಂದ ನಲವತ್ತು ಕ್ವಿಂಟಲ್ ತನಕ ಬೆಳೆ ಬಂದಿದೆ. ಆದರೆ ಸರ್ಕಾರ ಇವತ್ತಿನ ತನಕ ಮೆಕ್ಕೆಜೋಳ ಬೆಳೆಯ ಆ, ಖರೀದಿ ಕೇಂದ್ರ ಸುಮ್ಮನೆ ನೆಪಕ್ಕೆ ಮಾತ್ರ ಇವರು ಮಾತಾಡ್ತಾರೆ, ಆದರೆ ಜಾರಿ ಮಾಡ್ತಾ ಇಲ್ಲ. ನಾವು ಎರಡನೇ ಸಾರಿ ಬಳ್ಳಾರಿಯಲ್ಲಿ ಡಿ ಸಿಗೆ ಮನವಿ ಪತ್ರ ಕೊಡ್ತಾ ಇದ್ದೀವಿ, ಕೊಟ್ಟಿದ್ದೀವಿ. ಈ ಮೆಕ್ಕೆಜೋಳ ಬೆಳೆಗೆ ಖರ್ಚು ಒಂದು ಎಕರೆಗೆ ಸ ನಲವತ್ತು ಸಾವಿರ ಖರ್ಚು ಬರ್ತದೆ. ಸಾಗುವಳಿ ಸೇರಿ ಇಪ್ಪತ್ತು ಸಾವಿರ ಹಾಕಿದರೆ ಅರವತ್ತು ಸಾವಿರ ಖರ್ಚು ಬರುತ್ತೆ. ಉತ್ಪಾದನೆ ವೆಚ್ಚ ತುಂಬ ಹೆಚ್ಚಾಗಿದೆ. ಸರ್ಕಾರ ಎರಡು ಸಾವಿರದ ನಾನ್ನೂರು ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಿದರೆ ಮಾತ್ರ ಮೆಕ್ಕೆಜೋಳ ಬೆಳೆಗಾರರು ಉಳಿತಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅತಿ ಶೀಘ್ರದಲ್ಲಿ ಬಳ್ಳಾರಿಯಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆಗೆದು ರೈತರನ್ನ ಕಾಪಾಡ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಿದ್ದೀನಿ. ಈ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ರೈತರ ಬಗ್ಗೆ, ಮೆಕ್ಕೆಜೋಳ ಬೆಳೆಯ ಬಗ್ಗೆ ಚರ್ಚೆ ಮಾಡಿ ಅತಿ ಶೀಘ್ರದಲ್ಲಿ ರೈತರಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ನಾನು ಈ ಆ, ಸ- ಕೃಷಿ ಕಾರ್ಮಿಕ ಸಂಘ ಹಾಗೂ ರೈತ ಸಂಘಟನೆಯಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ.